ಹರೇ ಶ್ರೀನಿವಾಸ. ಸ್ನೇಹಿತರೆ, ನಾಳೆಯ ದಿವಸ ಹುಣ್ಣಿಮೆ ಇದೆ, ರಕ್ಷಾಬಂಧನ ಈಗಾಗಲೇ ತಿಳಿಸಿದ್ದೀನಿ ನಾನು. ಹಾಗೆಯೇ ಹಯಗ್ರೀವ ಜಯಂತಿ ಇದೆ ಅಂತಲೂ ಹೇಳಿದ್ದೆ. ಹಯಗ್ರೀವ ಜಯಂತಿಯ ಪ್ರಯುಕ್ತ ಶ್ರೀ ವಾದಿರಾಜತೀರ್ಥರು ರಚಿಸಿದಂತಹ ಹಯಗ್ರೀವ ಸಂಪದಾ ಸ್ತೋತ್ರವನ್ನು ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಎಲ್ಲರೂ ಈ ಸ್ತೋತ್ರವನ್ನು ನಾಳೆ ಮೂರು ಬಾರಿ ಪಾರಾಯಣ ಮಾಡಿರಿ. ದಿನನಿತ್ಯವಾಗಿ ಮೂರು ಬಾರಿ ಪಾರಾಯಣವನ್ನು ಮಾಡ್ಬೋದು. ಯಾರ್ಯಾರು ಓದಿನಲ್ಲಿ ತುಂಬ ಹಿಂದೆ ಇದ್ದಾರೆ, ಡಲ್ ಇದ್ದಾರೆ, ಓದಿದರೆ ಅರ್ಥ ಆಗ್ತಾ ಇಲ್ಲ, ನೆನಪಿರ್ತಾ ಇಲ್ಲ ಅಂಥವರೆಲ್ಲರೂ ಈ ಸ್ತೋತ್ರವನ್ನು ಬಿಡದೆ ದಿನನಿತ್ಯ ಮೂರು ಬಾರಿ ಬೆಳಗ್ಗೆ ಸಾಯಂಕಾಲ ಯಾವಾಗಾದರೂ ಹೇಳ್ಕೊಬೋದು. ಸ್ಕೂಲಿಂದ ಬಂದಮೇಲೆ ಸಂಜೆ ಹೊತ್ತಲ್ಲಿ ಕೈಕಾಲು ತೊಳ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಹೇಳ್ಕೊಬೋದು, ಅಥವಾ ಬೆಳಗ್ಗೆನೂ ಹೇಳ್ಕೊಬೋದು. ಆದಷ್ಟು ಬೆಳಗ್ಗೆ ಹೇಳಿದ್ರೇ ಉತ್ತಮ. ಹೇಳ್ಕೊಂಡು ಹಯಗ್ರೀವ ದೇವರ ಆಶೀರ್ವಾದವನ್ನು ಪಡೆಯಿರಿ, ಖಂಡಿತವಾಗಿ ವಿದ್ಯೆಯಲ್ಲಿ ಮುಂದೆ ಬರ್ತೀರಾ ಅಂತ ಹೇಳ್ತೀನಿ. ಹಾಗಾಗಿ ಹಯಗ್ರೀವ ಸಂಪದಾ ಸ್ತೋತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತಿಳಿಸ್ಕೊಡ್ರಿ ಅಂತ. ಈಗಾಗಲೇ ಒಂದು ರಂಗೋಲಿಯನ್ನು ತೋರಿಸಿದ್ದೀನಲ್ಲ ವಿದ್ಯೆಗಾಗಿ, ಆ ರಂಗೋಲಿಯನ್ನು ನಾಳೆಯಿಂದ ಶುರು ಮಾಡಿರಿ. ಮಕ್ಕಳಿಗೆ ಹಾಕೋದಕ್ಕಾಗಿಲ್ಲ ಅಂತಂದರೆ ತಾಯಂದರು ಮಕ್ಕಳ ಹೆಸರು ಹೇಳಿ ಹಾಕೋಬೋದು. ನೀವು ಹಾಕ್ರಿ, ಅವರು ನಮಸ್ಕಾರ ಮಾಡಿಕೊಂಡು ಈ ಸ್ತೋತ್ರವನ್ನು ಹೇಳ್ಕೊಂಡ್ರೆ ಸಾಕು. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ, ನಾನು ನಿಧಾನಕ್ಕೆ ಹೇಳ್ಕೊಡ್ತೀನಿ, ಅದೇ ಥರ ಹೇಳ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ರಿ. ಹಯಗ್ರೀವ ಸಂಪದಾ ಸ್ತೋತ್ರಂ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ವಾದಿನಂ ನರಂ ಮುಂಚಂತಿ ಪಾಪಾನಿ ದರಿದ್ರಮಿವ ಯೋಷಿತಃ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣೀ ಜಹ್ನುಕನ್ಯಾ ಪ್ರವಾಹವತ್. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ಧ್ವನಿಃ ವಿಶೋಭತೆ ಚ ವೈಕುಂಠ ಕವಾಟೋದ್ಘಾಟನಕ್ಷಮಃ. ಶ್ಲೋಕತ್ರಯಮಿದಂ ಪುಣ್ಯಂ ಹಯಗ್ರೀವಪದಾಂಕಿತಂ ವಾದಿರಾಜಯತಿ ಪ್ರೋಕ್ತಂ ಪಠತಾಂ ಸಂಪದಾಂ ಪದಂ. ಇತಿ ಶ್ರೀ ವಾದಿರಾಜತೀರ್ಥವಿರಚಿತಂ ಹಯಗ್ರೀವ ಸಂಪದಾ ಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ತುಂಬ ಚಿಕ್ಕದಿದೆ ಸ್ನೇಹಿತರೆ, ಇದನ್ನು ನಾನು ಬರೆದು ಹಾಕಿರ್ತೀನಿ, ಅಷ್ಟು ಕಷ್ಟ ಏನಿಲ್ಲ. ಮಕ್ಕಳಿಗೆ ಹೇಳ್ಕೊಡ್ರಿ, ನೀವು ಒಂದ್ಸಲ ಹೇಳ್ತಾ ಹೇಳ್ತಾ ಮಕ್ಕಳಿಗೆ ಹೇಳ್ಕೊಡ್ರಿ, ಬಂದುಬಿಡುತ್ತೆ. ನಾಳೆ ತಪ್ಪದೆ ಎಲ್ಲರೂ ಹಯಗ್ರೀ ದೇವರ ಹಯಗ್ರೀವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಸ್ತೋತ್ರವನ್ನು ಶುರು ಮಾಡಿರಿ. ಹಾಗೆ ರಂಗೋಲಿಯನ್ನು ಶುರು ಮಾಡಿಕೊಳ್ಳ್ರಿ. ಒಟ್ಟೊಟ್ಟಿಗೆ ದಿನನಿತ್ಯ ಮೂರು ಬಾರಿ ಈ ಸ್ತೋತ್ರವನ್ನು ಹೇಳ್ತಾ ಬನ್ನಿರಿ, ಖಂಡಿತವಾಗಿ ವಿದ್ಯೆ ಪ್ರಾಪ್ತಿಯಾಗುತ್ತೆ, ಓದಿದ್ದು ಮರೆಯೋದಿಲ್ಲ. ಹಾಗಾಗಿ ಈ ಸ್ತೋತ್ರವನ್ನು ಎಲ್ಲರೂ ಪಾರಾಯಣ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.